ನಾನು ಯಾವಾಗಲೂ ಕೂಡ ಮಂತ್ರಿ ಸ್ಥಾನದ ಆಕಾಂಕ್ಷಿ ಇದ್ದೇನೆ. ಎರಡ್ ಸಾವಿರ ಹದಿನೆಂಟರಲ್ಲೂ ನಂತರ ಎರಡ್ ಸಾವಿರ ಇಪ್ಪತ್ತ್ಮೂರಲ್ಲೂ ನಾನು ಆಕಾಂಕ್ಷಿ ಇದ್ದೇನೆ. ಈಗ ನಾವು ಪ್ರಾಮಾಣಿಕತೆಯಿಂದ ನಾವು ಕಲ್ಯಾಣ ಕರ್ನಾಟಕ ಅಭಿವೃದ್ಧಿ ಮಂಡಳಿ ಕೆಲಸ ಮಾಡ್ತಾ ಇದ್ದೀವಿ. ವರಿಷ್ಠರು ಹೈಕಮಾಂಡ್ ಅದನ್ನು ಗುರುತಿಸಿ ನಮಗೆ ಜವಾಬ್ದಾರಿ ಕೊಟ್ಟರೆ ಯಾವ ಜವಾಬ್ದಾರಿ ಕೊಟ್ಟರೂ ನಾನು ತಗೊಳ್ಳೋಕೆ ಸಿದ್ಧನಾಗಿದ್ದೇನೆ.
ಅಲ್ಲ, ಚಾನ್ಸಸ್ ಎಷ್ಟಿದೆ ಅಂತ ನಿಮ್ಗೆ? ಇವಾಗ ಚಾನ್ಸಸ್ ಎಷ್ಟಿದೆ ಆಫ್ಟರ್ ಎಲೆಕ್ಷನ್ ಅಂತ ಹೇಳಿ.
ಆಫ್ಟರ್ ಎಲೆಕ್ಷನ್ನು ಹೈಕಮಾಂಡ್ ಅವ್ರು ಡಿಸೈಡ್ ಮಾಡ್ತಾರೆ, ರೀಶಫಲ್ ಯಾವಾಗ ಮಾಡೋದು, ಹೆಂಗ್ ಮಾಡೋದು ಅಂತ ಅವ್ರು ಡಿಸೈಡ್ ಮಾಡ್ತಾರೆ. ಅವ್ರ ಮೇಲೆ ಬಿಟ್ಟಿದ್ದು, ಅವ್ರು ಬಿಟ್ಟು ಮತ್ತೆ ಅವ್ರು ಗುರುತಿಸ್ತಾರೆ ಯಾರು ಕೆಲಸ ಮಾಡ್ತಾ ಇದ್ದಾರೆ, ಯಾರಿಗೆ ಅವಕಾಶ ಮಾಡಿಕೊಡ್ಬೇಕು. ಅವ್ರು ಏನ್ ಜವಾಬ್ದಾರಿ ಕೊಟ್ಟರು ನಾನು ಮಾಡೋದಕ್ಕೆ ಸಿದ್ಧನಾಗಿದ್ದೇನೆ. I am ready to accept any challenge. ಖಂಡಿಸ್ತೀವಿ. ನಮ್ ನಾವು ಎಲ್ಲರೂ ಕೂಡ ನಮ್ಮ ಪ್ರತಿನಿಧಿಗಳಾಗ್ಲಿ, ಸಚಿವರಾಗ್ಲಿ, ಎಲ್ಲ ಭಾಗದ ಮುಖಂಡರಾಗ್ಲಿ, ಯಾವ ಯಾವ ಕಾರಣಕ್ಕೂ, ಯಾಕಂದ್ರೆ ಕೆಲವು ಕೆಲವು ಜನ ಅಲ್ಲಿ ಇರ್ತಕ್ಕಂಥ ಕೆಲವು ಸಂಘ ಸಂಘಟನೆಗಳು ಅವ್ರಿಗೆ ನಮ್ಮ ಕಲ್ಯಾಣ ಕರ್ನಾಟಕ ಭಾಗಕ್ಕೆ ಹೆಚ್ಚಿನ ಒಂದು ಆದ್ಯತೆ ಸಿಗ್ತಾ ಇದೆ ಅಂತ ಹೇಳ್ತಾರಲ್ಲ, ಬಹಳಷ್ಟು ಜನ ಹೇಳಿದ್ದಾರೆ. ಆದ್ರೆ ನಾವು ಹೇಳಿದ್ರೆ ನೀವು ಬಂದು ನಮ್ ನೋಡ್ರಿ, ಇವಾಗ ನೀವು ನಿಮ್ ಭಾಗ ನೋಡ್ರಿ, ನಮ್ ಭಾಗ ಬಂದು ನೋಡ್ರಿ, ನಾವು ಅಲ್ಲೂ ಹೋಗಿ ಚುನಾವಣೆ ಮಾಡಿದ್ದೀವಿ, ಎಷ್ಟು ಹಿಂದುಳಿದ ಇದ್ದೀವಂತ ತಾವು ನೋಡಿ ಗೊತ್ತಾಗ್ಬೇಕಾಗ್ತದೆ ಅವ್ರಿಗೆ.
ಇಲ್ಲ, ಸಚಿವರು
ಅವ್ರು ಬಹಳ ಜನರಿಗೆ ಏನಾಗ್ಬಿಟ್ಟಿದೆ, ಇದು ಮೂರ್ ಸಾವಿರ ಕೋಟಿ, ಐದ್ ಸಾವಿರ ಕೋಟಿ, ಅವರು ಕಣ್ ಕೆಂಪಾಗಿದೆ.
ಇಲ್ಲ, ಕಮಿಟಿ
ಆದ್ರೆ ನಮ್ಮ ನಮ್ಮ ಭಾಗದಲ್ಲಿ ಇರ್ತಕ್ಕಂಥ ಜನರಿಗೆ ಏನ್ ಅನುಕೂಲ ನಮ್ಗೆ ಏನ್ ಸಿಕ್ಕಿದೆ, ಅದು ಯಾವ ಕಾರಣಕ್ಕೂ ಅವ್ರು ಏನು ಹೇಳಿ, ಯಾರ ಸಂಘಟನೆ ಸಂಘ ಏನ್ ಮಾಡಿದ್ರು ಕೂಡ ನಾವು ಖಂಡಿಸ್ತೀವಿ, ಅದು ಏನು ಮಾಡಕ್ಕೆ ನಾವು ಬಿಡುವುದಿಲ್ಲ.
ಅಲ್ಲ, ಸಂಘಟನೆಗಳ ಮೂವ್ಮೆಂಟ್ ಹಿಂದೆ ಪೊಲಿಟಿಕಲ್ ಮೋಟಿವೇಶನ್ ಇರಬೇಕಲ್ಲ ಸರ್?
ಇಲ್ಲ, ಕಮಿಟಿ ಚೇರ್ಮನ್ ಆದವ್ರು
ಆ ಭಾಗದ ಪೊಲಿಟಿಷಿಯನ್ಸ್ ಅದಕ್ಕೆ ಮೋಟಿವೇಟ್ ಮಾಡ್ತಾ ಇರ್ಬೋದಲ್ಲ?
ಇಲ್ಲ ಸರ್, ಈ ಕಮಿಟಿ
ಹಾಗೆ.
ಅದು ಇವಾಗ ಸಂಘಟನೆ ಮಾಡಿದ್ದಾರೆ, ಪಕ್ಷದವ್ರು ಯಾರು ಮಾಡಿಲ್ಲ, ಮತ್ತೆ ಯಾವ ರಾಜಕೀಯವರು ಮುಂದ್ ಬಂದು ಆ ದಿವಸ ಅದರಲ್ಲಿ ಕಂಡಿಲ್ಲ.
ಇಲ್ಲ ಸರ್, ಸಚಿವರು ಲೆಟರ್ ಬರ್ದಿಲ್ಲ ಸರ್.
ಆದ್ರೆ ಯಾರು ಮಾಡಿದ್ರು ಕೂಡ ನಾವು ಖಂಡನೆ ಮಾಡ್ತೀವಿ. ನಮ್ಮ ಭಾಗಕ್ಕೆ ನಾವು ಭದ್ರಾಗಿರ್ತೀವಿ.
ಅಲ್ಲ ಸರ್,
ಏನಾದ್ರೂ ಅನ್ಯಾಯ ಮಾಡಿದ್ರೆ ಎಲ್ಲವನ್ನು ತ್ಯಾಗ ಮಾಡಿ ಬೀದಿಗಿಳಿತೀವಿ.
ಅಲ್ಲ ಸರ್, ಈ ಕಮಿಟಿ ಚೇರ್ಮನ್ ಇದ್ದವರೇ ಲೆಟರ್ ಬರೆದ್ರ ಅಂದ್ರೆ ಎಲ್ಲಿ ಎಲ್ಲಿ ಬಂತು ಸರ್ ಅವಾಗ?
ಅದ್ರಲ್ಲಿ ಏನು
H K Patil committee chairman ಇದ್ದ ಅವರೇ ಲೆಟರ್ ಬರೀತಾರೆ ಅಂದ್ರೆ ಹೆಂಗೆ sir?
D C implement committee chairman ಇದ್ರು ಅವರು.
ಮತ್ತೆ ಇವಾಗ.
ಅವ್ರ ಹಿಂದೆ.
ಅವರೇ.